ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಿವಲೀಲಾ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅದ್ಭುತವಾಗಿದ್ದೇನೆ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಸೊ ಧ್ಯಾನ. ಧ್ಯಾನ ಮಾಡೋದ್ರಿಂದ ಏನು ಪ್ರಯೋಜನ ಇದೆ, ಸೊ ಧ್ಯಾನ ಏನಕ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮ್ಗೆ ಹೇಳ್ತೇನೆ. ಸೊ ಮೊದಲು ನಾನು ಧ್ಯಾನವನ್ನು ಕಲಿಸಿಕೊಟ್ಟ ನನಗೆ ಪತ್ರೀಜಿ ಗುರುಗಳಿಗೂ ಮತ್ತು ಜನ್ಮ ನೀಡಿದ ನನ್ನ ತಂದೆ ತಾಯಿಗಳಿಗೂ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಸೊ ಇವತ್ತು ನನ್ನ ಸೆಷನ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂದರೆ ಧ್ಯಾನ. ಸೊ ಧ್ಯಾನ ಅಂದರೆ ಏನು? ಧ್ಯಾನ ಅಂದರೆ ಸೊ ಹಿಂದೆ ಋಷಿಮುನಿಗಳೆಲ್ಲ ಮಾಡ್ತಿದ್ರಲ್ಲ ತಪಸ್ಸು, ಅದೇ ಧ್ಯಾನ. ಆವಾಗ ತಪಸ್ಸು ಅಂತಿದ್ರು, ಇವಾಗ ಧ್ಯಾನ ಅಂತಿದ್ರು. ಅವರು ತಪಸ್ಸನ್ನು ಮಾಡಿ ಮಾಡಿ ಹಲವಾರು ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೋತಿದ್ರು. ಅದೇ ರೀತಿ ನಾವು ಧ್ಯಾನ ಮಾಡಿ ಮಾಡಿ ನಮ್ಮ ಬೇಡಿಕೆಗಳನ್ನು ಏನು ಏನಿರುತ್ತಲ್ಲ, ಸೊ ಅದನ್ನು ಈಡೇರಿಸ್ಕೊಳೋದೇ ಧ್ಯಾನ. ಧ್ಯಾನ ಅಂದರೆ ಏನು ಅಂದರೆ ಸುಮ್ಮನೆ ಕುತ್ಕೊಂಬಿಡೋದಾ, ಹೇಗೆ ಸುಮ್ಮನೆ ಕುತ್ಕೊಳೋದು ಅಂತಲ್ಲ. ಸೊ ನಮ್ಮ ಕಾಲುಗಳನ್ನು ಕೈಗಳನ್ನು ಕ್ರಾಸ್ ಮಾಡಿಕೊಂಡು ನಮ್ಮ ಉಸಿರಾಟದ ಕಡೆನೇ ಗಮನ ಕೊಡ್ತಾ ಹೋದಾಗ ಹೋದಂಗೆ ನಾವು ಶೂನ್ಯ ಸ್ಥಿತಿಯನ್ನು ತಲುಪ್ತೇವೆ. ಸೊ ಶೂನ್ಯ ಸ್ಥಿತಿಯನ್ನು ತಲುಪಿದಾಗ ಅದ್ಭುತಗಳು ಪವಾಡಗಳು ಅಲ್ಲಿ ನಡೆಯೋಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಅದುವೇ ಧ್ಯಾನದ ಶಕ್ತಿ ನಮ್ಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಮೊದಲು ಸೊ ನಮಗೆ ಏನಕ್ಕೆ ಧ್ಯಾನ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಏನಕ್ಕೆ ಧ್ಯಾನ ಮಾಡಬೇಕಪ್ಪ ಅಂತಂದ್ರೆ, ಪ್ರತಿಯೊಬ್ಬರ ಮನುಷ್ಯನಿಗೂ ಜೀವನದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಒತ್ತಡಗಳು ಇದ್ದೇ ಇರುತ್ತೆ. ಸೊ ಅವರು ಶ್ರೀಮಂತರಾದರೂ ಇರ್ಬೋದು, ಬಡವರಾದರೂ ಇರ್ಬೋದು, ಎಲ್ಲರಿಗೂ ಆರೋಗ್ಯದಿಂದ ಬಳಲ್ತಾನೇ ಇರ್ತಾರೆ. ಮತ್ತು ಬೇಗನೆ ಮುದಿತನ ಬರುತ್ತೆ. ಇವಾಗಿನ ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ, ಬಿಳಿ ಕೂದಲಾಗಿರುತ್ತೆ, ತಲೆ ಬೋಳಾಗಿರುತ್ತೆ, ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಏನಾದರೂ ಒಂದು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಸೊ ಮತ್ತು ಬೇಗನೆ ಸಾಯ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಶುಗರ, ಬಿ ಪಿ ಅಂತೆ ಏನಾದರೂ ನೂರ ಎಂಟು ಕಾಯಿಲೆಗಳು ಬರ್ತಾನೇ ಇದ್ದಾವೆ. ಸೊ ಹಾಗಿರ್ಬೇಕಾದ್ರೆ ಇದಕ್ಕೇನಪ್ಪ ಪರಿಹಾರ? ಹಾಸ್ಪಿಟಲ್ ಒಂದೇ ಪರಿಹಾರ ಅಲ್ಲ ಇದಕ್ಕೆ. ಹಾಸ್ಪಿಟಲ್ಗೆ ಹೋಗ್ಲಾರ್ದೇ ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡು ಮಾನಸಿಕವಾಗಿ ದೈಹಿಕವಾಗಿ ನಾವು ಚೆನ್ನಾಗಿರ್ಬೇಕಪ್ಪ ಅಂತಂದರೆ, ಸೊ ನಮಗೂ ಅದ್ಭುತವಾದ ಒಂದು ಸಂಜೀವಿನಿ ಅಂತಲೇ ಹೇಳ್ಬೋದು ಇದನ್ನು. ಈ ಸಂಜೀವಿನಿಯನ್ನು ನಾವು ಒಂದು ಸಲ ನಮ್ಮ ಮನಸ್ಸಲ್ಲಿ ಮೈಂಡಲ್ಲಿ ಎಲ್ಲ ರೀತಿಯಿಂದ ನಾವು ಎಲ್ಲ ರೀತಿಯಿಂದ ಇದನ್ನು ಅಳವಡಿಸ್ಕೋತಾ ಹೋದ್ವಿಯಪ್ಪ ಅಂತಂದರೆ, ಸೊ ನಾವೇ ಭಗವಂತನ ಸ್ವರೂಪ ನಾವೇ ಆಗ್ಬಿಡ್ತೇವೆ, ಭಗವಂತನೇ ನಾವು ಆಗ್ಬಿಡ್ತೇವೆ, ಅಂಥ ಸ್ಥಿತಿಯನ್ನು ನಾವು ತಲುಪಿಡ್ತೇವೆ. ಅದು ಹೇಗೆ ಏನೇ ಅಂತ ಹೇಳ್ತೇನೆ. ಅದಕ್ಕಿಂತ ಮೊದಲು ಈಗ ಬಹಳ ಅದ್ಭುತವಾಗಿ ಇರಬಹುದಾದ ನಮ್ಮ ಜೀವನವನ್ನು ನಾವು ಏನು ಮಾಡ್ಕೊಂಡಿದ್ದೇವಪ್ಪ ಅಂದ್ರೆ, ಅಜ್ಞಾನದಿಂದ, ಸೋಮಾರಿತನದಿಂದ, ಅಹಂಕಾರದಿಂದ ಜೀವನವನ್ನು ನರಕ ಮಾಡ್ಕೊಂಡಿವಿ ನಾವು. ಮತ್ತು ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಧ್ಯಾನವನ್ನು ನಂಬಿದವರು ಪರಮಾತ್ಮ ಆಗ್ತಾರಂತ ಇವಾಗ ಆಲ್ರೆಡಿ ಹೇಳಿದೆ, ಭಗವಂತ ಆಗ್ತಾರೆ ಅಂತ ಹೇಳಿದೆ ನಾನು. ಸೊ ಮತ್ತು ಇನ್ನೊಂದು ಏನಂದ್ರೆ, ಜನ್ಮ ಇದೆಯಲ್ಲ, ಇದು ನಮ್ಗೆ ದೇವ್ರು ಕೊಟ್ಟಿರೋ ವರ. ಸೊ ಇದು ಹಾಗೆ ಬಂದಿಲ್ಲ ನಮಗೆ ಜನ್ಮ ಅನ್ನೋದು, ಅದು ಅದು ಒಂದು ನಮ್ಗೆ ಭಗವಂತ ಕೊಟ್ಟಿರೋ ವರ ನಮಗದು. ಮತ್ತು ಧ್ಯಾನ ಇದೆಯಲ್ಲ, ಇದು ಮನುಷ್ಯನು ತನಗೆ ತಾನೇ ಕೊಟ್ಕೊಳೋ ವರ ಇದು. ಸೊ ಇದು ಒಂಥರ ನಮ್ಗೆ ವರ ಇದ್ದಂಗೆ, ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ. ನಾವು ಏನು ಕೇಳ್ತೇವೆ ಅದು ನಮ್ಗೆ ಕೊಡುತ್ತೆ. ಸೊ ಅದನ್ನು ನಾವು ಶ್ರಮ್ ಒಂದು ಶ್ರದ್ಧೆಯಿಂದ ಅದನ್ನು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಏನು ಕೇಳ್ತೇವೆ ಅದನ್ನು ಕೊಟ್ಟೇ ಕೊಡುತ್ತೆ. <clears throat> ಧ್ಯಾನ ಅಂದರೆ ಶ್ವಾಸದ ಶ್ವಾಸದ ಮೇಲೆ ಗಮನ ಇಡ್ತಾನೆ ಹೋಗೋದು. ಸೊ ಧ್ಯಾನ ಕಲಿತ್ರೆ ನಮ್ಮಂಥ ಸೌಭಾಗ್ಯವಂತರೇ ಇನ್ನೊಬ್ಬರಿಲ್ಲ, ಅಷ್ಟೊಂದು ಅದ್ಭುತ ಇದು ಧ್ಯಾನ. ಸೊ ನೋಡಿ, ಈಗ ಯುದ್ಧದಲ್ಲಿ ಸೈನಿಕನಿಗೆ ಬಂದೂಕ ಹಿಡಿದು ಯುದ್ಧ ಮಾಡ್ತಿದ್ದಾನಪ್ಪ ಅಂದರೆ, ಸೊ ಅವನಿಗೆ ಯುದ್ಧ ಬಂದೂಕೇ ಒಂದು ದೊಡ್ಡ ಆಯುಧ ಅವನಿಗೆ, ಅದೇ ಒಂದು ಶಕ್ತಿ ಅವನಿಗೆ. ಅವ್ನು ಬಂದೂಕ ಇಲ್ಲ ಇಲ್ಲಪ್ಪ ಅಂದರೆ ಅವ್ನು ಹೆಂಗೆ ಯುದ್ಧ ಮಾಡಬೇಕು ಅಲ್ವಾ? ಸೊ ಹಾಗೆಯೇ ವಿದ್ಯಾರ್ಥಿಗಳಿಗಿರ್ಬೋದು, ನಮಗಿರ್ಬೋದು, ಇದು ಒಂದು ಬಂದೂಕ ಇದ್ದಂಗೆ, ಇದು ಒಂದು ಧ್ಯಾನ ಅನ್ನೋದು ನಮ್ಗೆ ಆಯುಧ ಇದ್ದಂಗೆ. ಸೊ ಇದನ್ನು ನಾವು ಗಟ್ಟಿಯಾಗಿ ಹಿಡ್ಕೊಂಡು ಬಿಟ್ಟಿವಪ್ಪ ಅಂತಂದರೆ ಅದು ನಮ್ಮನ್ನ ಯಾವುದೇ ಕಾಲಕ್ಕೂ ಕೈ ಬಿಡೋದಿಲ್ಲ. ಅಷ್ಟೊಂದು ನಮ್ಗೆ ಶಕ್ತಿ, ಆರೋಗ್ಯ, ಐಶ್ವರ್ಯ ಎಲ್ಲ ರೀತಿಯಿಂದನೂ ನಾವು ಧ್ಯಾನದಿಂದನೇ ಪಡಿಬೋದು, ಗೊತ್ತಾ? ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮೂರು ಕೋಟಿ ಲೋಕದಲ್ಲಿ ಏನೋ ದೇವತೆಗಳಿದ್ದಾರಲ್ಲ, ಅವ್ರ ಅವರನ್ನು ಕಾಪಾಡೋ ಒಂದೇ ಒಂದು ಪದ ಅಂದ್ರೆ ಅದೇ ಧ್ಯಾನ. ಸೊ ಮತ್ತು ವಿದ್ಯಾರ್ಥಿಗಳಿಗೂ ಇದು ಒಂಥರ ಭದ್ರ ಬುನಾದಿ ಇದ್ದಂಗೆ ಧ್ಯಾನ ಅನ್ನೋದು. ಸೊ ಭದ್ರ ಬುನಾದಿ ಇದ್ದಂಗೆ ಇದು ಧ್ಯಾನ ಏನು ಮಾಡ್ತೈತಪ್ಪ, ಏನೇನು ನಮ್ಗೆ ಕೊಡುತ್ತೆ ಅನ್ ಅನ್ನೋದಾದರೆ, ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವನ್ನು ಕೊಡ್ತೈತಿ. ಸೊ ಮತ್ತು ಏಕಾಗ್ರತೆ ಶಕ್ತಿ ಹೆಚ್ಚು ಮಾಡ್ತೈತಿ, ಆತ್ಮವಿಶ್ವಾಸ ಹೆಚ್ಚು ಮಾಡ್ತೈತಿ, ಬುದ್ಧಿ ಚುರುಕಾಗಿ ಇರಲು ಸಹಾಯ ಮಾಡ್ತೈತಿ. ಮತ್ತು ಜೀವನದಲ್ಲಿ ನಾವು ಏನೇ ಮಾಡಬೇಕಂದ್ರೂ ಸ್ಪಷ್ಟವಾದ ನಿರ್ಧಾರವನ್ನು ತಗೊಳ್ಳುವಂಥ ಪ್ರಾಬಲ್ಯತೆ ನಮ್ಗೆ ಬರ್ತೈತಿ. ಮತ್ತು ನೆನಪಿನ ಶಕ್ತಿ ಹೆಚ್ಚಾಗ್ತೈತಿ. ಮತ್ತು ಮೂರನೇ ಕಣ್ಣು ಉತ್ತೇಜನಗೊಳ್ತೈತಿ. ಮತ್ತು ಕೆಟ್ಟ ಚಟಗಳಿಂದ ಅಭ್ಯಾಸಗಳಿಂದ ದೂರ ಆಗ್ತಾರೆ. ಇವಾಗ ಎಷ್ಟೊಂದು ಜನ ಚಿಕ್ಕ ಮಕ್ಕಳಿರ್ಬೋದು, ದೊಡ್ಡೋರು ಇರ್ಬೋದು, ಕುಡುಕ ದಾಸರಾಗಿದ್ದಾರೆ, ಸಿಗರೇಟ್ ಸೇದ್ತಾರೆ, ಕೆಟ್ಟ ಕೆಟ್ಟ ಹವ್ಯಾಸಗಳನ್ನೆಲ್ಲ ಮಾಡ್ತಿರ್ತಾರೆ. ಸೊ ಅದರಿಂದ ಈ ಧ್ಯಾನ ಅನ್ನೋದು ನಮಗೆ ಮುಕ್ತಿ ಕೊಡಿಸುತ್ತೆ, ಅದನ್ನು ಬಿಡೋಕೆ ಅನುಕೂಲ ಮಾಡಿಕೊಡುತ್ತೆ. ಧ್ಯಾನ ಮಾಡ್ತಾ ಮಾಡ್ತಾ ಹೋದಂಗೆ ಆ ಕೆಟ್ಟ ಚಟಗಳಿಂದ ಯಾರು ಅಳವಡಿಸ್ಕೊಂಡಿರ್ತಾರಲ್ಲ, ಆ ಕೆಟ್ಟ ಚಟಗಳನ್ನೆಲ್ಲ ಒಂದು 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 ಬಿಡ್ತಾನೆ ಹೋಗ್ತಾರೆ. ಮತ್ತು ಈ ಧ್ಯಾನ ಅನ್ನೋದು ನಮ್ಮ ಪ್ರಯತ್ನಗಳ ಮೂಲಕ ನಮಗೆ ನಾವೇ ಕೊಟ್ಟುಕೊಳ್ಳುವ ಅತ್ಯುತ್ತಮ ಕೊಡುಗೆ ಇದು, ನಮಗೆ ಮನುಷ್ಯನಿಗೆ ಒಂದು ಕೊಡುಗೆ ಇದು. ಸೊ ಜೀವನದಲ್ಲಿ ತುಂಬ ಚಾಲೆಂಜಸ್ಗಳು ಬರ್ತಾನೇ ಇರ್ತವೆ. ಸೊ ಅದನ್ನು ಎದುರ್ಸೋಕ್ಕಾಗ್ಲಾರ್ದರೆ ವಿದ್ಯಾರ್ಥಿಗಳಿರ್ಬೋದು, ದೊಡ್ಡೋರು ಇರ್ಬೋದು, ಏನು ಮಾಡ್ತಾರಪ್ಪ, ಆತ್ಮಹತ್ಯೆಗೆ ಶರಣಾಗ್ತಾರೆ. ಸೊ ನಾವು ಒಂದು ಸಲ ಧ್ಯಾನ ಅನ್ನೋದು ಕಲಿತು ಬಿಟ್ಟಿವಪ್ಪ ಅಂದರೆ ನಾವು ಆತ್ಮಹತ್ಯೆಗೆ ಶರಣ ಆಗೋದೇ ಬೇಡ. ಸೊ ಅದೇ ನಮಗೆಲ್ಲವನ್ನು ಕೊಡ್ತಾ ಹೋಗ್ತೈತಿ. ಮಾನಸಿಕ ನೆಮ್ಮದಿ ಇರ್ಬೋದು, ಶಾಂತಿ ಇರ್ಬೋದು, ಎಲ್ಲನೂ ಕೊಡ್ತಾ ಹೋಗ್ತೈತಿ. ನಾವು ಅಂದ್ಕೊಂಡಿದ್ದೆಲ್ಲನೂ ಕೊಡ್ತಾ ಹೋಗ್ತೈತಿ. ಸೊ ಆಮೇಲೆ ಏನಾಗ್ಬಿಡುತ್ತಪ್ಪ ಅಂತಂದರೆ ನಾವು ಆತ್ಮಹತ್ಯೆ ಮಾಡ್ಕೊಳೋದು, ಡಿಪ್ರೆಷನ್ಗೆ ಹೋಗೋದು, ಇದ್ರದ್ದು ಯಾವುದೂ ಅವಶ್ಯಕತೆಯೇ ಇಲ್ಲ. ಇವಾಗಿನ ವಿದ್ಯಾರ್ಥಿಗಳಿಗಂಕರು ಸುಮ್ಮನೆ ಮಾನಸಿಕವಾಗಿ ನೊಂದ್ಕ ನೊಂದ್ಕೊತಾ ಇರ್ತಾರೆ, ಎಷ್ಟೊಂದು ಜನ ಆತ್ಮಹತ್ಯೆ ಮಾಡ್ಕೊತಾ ಇರ್ತಾರೆ. ಸೊ ಅಂಥವ್ರಿಗಂಕರು ಇದು ರಾಮಬಾಣ ಅಂತಲೇ ಹೇಳ್ಬೋದು. ನಾವು ಆನಾಪಸ್ ಆನಾಪಾನಸತಿ ಧ್ಯಾನ ಒಂದೇ ಒಬ್ಬ ವ್ಯಕ್ತಿನ ಆಧ್ಯಾತ್ಮಿಕ ಆರೋಗ್ಯವನ್ನು ನೀಡಬಲ್ಲದು. ಸೊ ನಾವು ಹಾಗಿರ್ಬೇಕಾದ್ರೆ ಯಾಕಪ್ಪ ಈ ಧ್ಯಾನ ಬಿಡಬೇಕು? ಸೊ ಮಾಡೋದ್ರಿಂದ ನಮ್ಗೆ ಇಷ್ಟೊಂದು ಒಳ್ಳೆಯದಾಗುತ್ತೆ ಅಂತಂದರೆ ನಾವು ಯಾಕೆ ಟ್ರೈ ಮಾಡ್ಬೋ ಮಾಡಬಾರ್ದು? ಆಯಿತಾ? ಅದು ಹೇಗೆ ನಮ್ಗೆ ಆರೋಗ್ಯ ತಂದು ಕೊಡ್ತೈತಿ ಅನ್ನೋದು ಎಲ್ಲರ ಕ್ವಶನ್. ಏನು ಕಣ್ಣು ಮುಚ್ಕೊಂಡು ಕೂ ಕ್ಲಾ ಕಾಲು ಕ್ರಾಸ್ ಮಾಡಿಕೊಂಡು, ಕೈ ಕ್ರಾಸ್ ಮಾಡಿಕೊಂಡು, ಕಣ್ಣು ಮುಚ್ಕೊಂಡು ಕೂ ಉಸಿರಾಟದ ಕಡೆ ಗಮನ ಕೊಡ್ತಾ ಹೋದರೆ ಏನಪ್ಪ ನಮ್ಗೆ ಶಕ್ತಿ ಬಂದ್ಬಿಡುತ್ತಾ ಅಂತ ಕೆಲವೊಬ್ರು ಕ್ವಶನ್ ಇರುತ್ತೆ. ಹೌದು, ಖಂಡಿತವಾಗ್ಲೂ ಬರುತ್ತೆ. ಅದು ಹೇಗೆಪ್ಪ ಅಂತಂದರೆ ನಾವು ಯಾವಾಗ ಕಣ್ಣು ಮುಚ್ಕೊಂಡು ಕಾಲುಗಳನ್ನು ಕೈಗಳನ್ನು ಕ್ರಾಸ್ ಮಾಡ್ಕೊಂಡು ಕುಂದಿರ್ತೇವಲ್ಲ, ವಿಶ್ವ ಪ್ರಾಣಶಕ್ತಿ ನಮ್ಮ ಸಹಸ್ರಾರ ಚಕ್ರಗಳ ಮೂಲಕ, ಸಹಸ್ರಾರ ರಂಧ್ರ ಮೂಲಕ ಹರಿತಾ ಬರುತ್ತೆ. ಅಂದರೆ ಬ್ರಹ್ಮನ ಬ್ರಹ್ಮ ರಂಧ್ರ ಇರುತ್ತಲ್ಲ ಇಲ್ಲಿ ನೆತ್ತಿ ಮೇಲೆ, ಅಲ್ಲಿ ಮೂಲಕ ಹರಿತಾ ಬರುತ್ತೆ. ಅದು ಎಪ್ಪತ್ತೆರಡು ಸಾವಿರ ನಾಡಿ ಮಂಡಲವನ್ನು ಹರಿತಾ ಹೋಗ್ತದೆ ನಾ ಎಲ್ಲನೂ. ಅಲ್ಲಿ ಹರ ಹರಿತಾ ಹೋದಾಗ ಅಲ್ಲಿರೋ ಅಲ್ಲಲ್ಲಿರುವ ಬ್ಲಾಕೇಜಸ್ಗಳು, ಎಷ್ಟೊಂದು ಬ್ಲಾಕೇಜಸ್ ಇರ್ತವೆ. ಸೊ ಅವನ್ನೆಲ್ಲ ರಿಮೂವ್ ಮಾಡ್ತಾ ಹೋಗುತ್ತೆ ಅದು. ಸೊ ವಿಶ್ವ ಪ್ರಾಣ ಶಕ್ತಿ. ಸೊ ಅದು ನಮ್ಮ ಮಲಗಿದಾಗ ಸಿಗುತ್ತೆ ನಮ್ಗೆ ವಿಶ್ವ ಪ್ರಾಣ ಶಕ್ತಿ. ಅದಕ್ಕೆ ಅದಕ್ಕೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಎಷ್ಟು ಫ್ರೆಶ್ ಅನಿಸುತ್ತೆ ಅಲ್ವಾ, ಯಾವುದು ಹಿಂದಿನ ನೆನಪಿರಲ್ಲ, ಫ್ರೆಶ್ ಅನಿಸುತ್ತೆ, ಹಾಯಾಗಿ ಅನಿಸುತ್ತೆ. ನಮ್ಗೆ ಬೆಳಗ್ಗೆ ಎದ್ದ ಕೂಡಲೇ ಎಷ್ಟು ಬೇಗ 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 ಕೆಲಸ ಮಾಡ್ತೇವೆ ನೋಡಿ ನಮ್ಗೆ. ಯಾಕೆಪ್ಪ ಅಂದರೆ ಅವಾಗ ನಮ್ಗೆ ನಮ್ಮಲ್ಲಿ ಒಂದು ಸ್ವಲ್ಪ ಮಲಗಿ ವಿಶ್ವ ಪ್ರಾಣ ಶಕ್ತಿನ ನಾವು ಬಂದಿರತ್ತೆ ನಮಗೆ. ಹೀಗಾಗಿ ನಾವು ಬೆಳಗ್ಗೆ ಎದ್ದ ಕೂಡಲೇ ಫ್ರೆಶ್ ಅನ್ನಿಸ್ತೇವೆ. ಆದರೂ ಅದು ಮಲಗಿದಾಗ ಕಡಿಮೆ ಪ್ರಮಾಣದಲ್ಲಿ ನಮಗೆ ಸಿಗುತ್ತೆ. ಸೊ ನಾವು ಧ್ಯಾನ ಮಾಡ್ದಲ್ಲಿ ಮಾಡಿದಾಗ ಅದರ ಹತ್ತು ಪಟ್ಟು ನಾವು ವಿಶ್ವ ಪ್ರಾಣ ಶಕ್ತಿನ ಪಡ್ಕೋಬೋದು. ಸೊ ನಾವು ಒನ್ ಅವರ್ ಧ್ಯಾನ ಮಾಡಿದರೆ ಅದು ನಾಲ್ಕು ಅವರ್ ನಿದ್ದೆಗೆ ಸಮಾನಂತೆ. ಸೊ ಇವಾಗ ನಾವು ಎಂಟು ಅವರ್ ನಿದ್ದೆ ಮಾಡಿದ್ದೀವಿ ಅಂದ್ರೆ ಎಷ್ಟು ಶಕ್ತಿ ಪಡ್ಕೊತೇವಪ್ಪ, ಎರಡು ಅವರಿಂದು ಅಷ್ಟೇ ಇದಾಗುತ್ತೆ. ಬಟ್ ಒನ್ ಅವರ್ ಧ್ಯಾನ ಮಾಡಿ ನಾಲ್ಕು ಅವರಿನ್ನು ನಿದ್ದೆ ಪವರ್ ಪಡ್ಕೊತೇವಪ್ಪ ಅಂತಂದರೆ ಮತ್ತು ಅದು ಹಾಗೆ ಸಾಮಾನ್ಯನ, ಎಷ್ಟೊಂದು ಶಕ್ತಿ ಬರುತ್ತೆ ನಮ್ಗೆ ಹಾಗಾದರೆ. ಸೊ ಹಾಗಾದರೆ ನಾವು ಧ್ಯಾನವನ್ನು ಯಾಕೆ ಅಳವಡಿಸ್ಕೋಬಾರ್ದು? ಧ್ಯಾನವನ್ನು ಅಳವಡಿಸ್ಕೊಂಡು ನಮ್ಮ ದುಶ್ಚಟಗಳಿರ್ಬೋದು ಅವನ್ನೆಲ್ಲ ನಾವು ಯಾಕೆ ದೂರ ಮಾಡ್ಕೋಬಾರ್ದು? ನಮ್ಮ ಮನಸ್ಸನ್ನು ಯಾವಾಗಲೂ ಸದಾ ಉಲ್ಲಾಸದಿಂದಿರುವ ಹಾಗೆ ನಾವು ಯಾಕೆ ಮಾಡ್ಕೋಬಾರ್ದು? ನಿದ್ದೆಯನ್ನು ಕಡಿಮೆ ಮಾಡಬೇಕು, ನಿದ್ದೆ ಸಮಯ ಕಡಿಮೆ ಮಾಡಬೇಕು. ನಾವು ಧ್ಯಾನವನ್ನು ಹೆಚ್ಚು ಮಾಡ್ತಾ ಹೋದಾಗ ನಾವು ವೈಯಕ್ತಿಕವಾಗಿ ಏನೋ ಸಂಬಂಧಗಳಿಂದ ದೂರ ಆಗಿರ್ತೇವೆ, ವೈಯಕ್ತಿಕವಾಗಿ ನೊಂದ್ಕೊತಾ ಇರ್ತೇವೆ. ಸೊ ಅದರಿಂದ ನಮ್ಗೆ ನಾವೆಲ್ಲನೂ ಮುಕ್ತಿ ಪಡಿತಾ ಹೋಗ್ಬೋದು. ಮತ್ತು ನಮ್ಮಲ್ಲಿರುವ ಆಲೋಚನಾ ಶಕ್ತಿಯನ್ನು ಅದ್ಭುತವಾಗಿ ಹೆಚ್ಚು ಮಾಡ್ಕೊತ ಹೋಗ್ಬೋದು. ನಮ್ಮ ಕೆಟ್ಟದಾದ ಆಲೋಚನೆಗಳನ್ನೆಲ್ಲ ಬಿಟ್ಟು ಒಳ್ಳೆಯ ಆಲೋಚನೆಗಳನ್ನು ಅಭ್ಯಾಸ ಮಾಡ್ಕೊತ ಹೋಗ್ಬೋದು. ಮತ್ತು ಜೀವನದ ನಮ್ಮ ಉದ್ದೇಶಗಳನ್ನು ಏನಿರ್ತಾವಲ್ಲ ಅವನ್ನ ಚೆನ್ನಾಗಿ ಅರಿತುಕೊಂಡು ಅವು ನಿಭಾಯಿಸ್ಕೊತ ಹೋಗ್ಬೋದು. ಮತ್ತು ಕುಂಡಲಿ ಜಾಗೃತಗೊಳ್ತೈತಿ, ಮೂರನೇ ಕಣ್ಣು ಓಪನ್ ಆಗ್ತೈತಿ. ತುಂಬ ಅದ್ಭುತ ಇದೆ. ಧ್ಯಾನದಲ್ಲಿ ಏನು ಸಿಗಲ್ಲ ಹೇಳಿ ನಿಮಗೆ, ಎಲ್ಲವೂ ಅದ್ಭುತವಾಗಿ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕೆ ಧ್ಯಾನ ಅನ್ನೋದು ಇದು ಒಂದು ನಮ್ಗೆ ದೊಡ್ಡ ಒಂಥರ ಗಾಡ್ ಗಿಫ್ಟ್ ಅಂದ್ಕೊಳ್ಳಿ ನೀವು ಇದನ್ನು. ಸೊ ತುಂಬ ಅದ್ಭುತವಾಗಿದೆ ಫ್ರೆಂಡ್ಸ್, ಬಿಡಲೇಬೇಡಿ ನೀವು. ಇದನ್ನು ಮಾಡುತ್ತಾ ಹೋದರೆ ನೋಡಿ, ನೀವು ಮಾಡ್ತಾ ಹೋದರೆ ಎಷ್ಟು ನಿಮ್ಮಲ್ಲಿ ಬದಲಾವಣೆ ಬರುತ್ತೆ ಅದೇ ಅಂತ. ಸೊ ಇವಾಗ ನಾನು ಹೇಳ್ತೇನೆ ಅಂತ ನಂಬೇಡಿ ನೀವು. ನೀವೇನು ಮಾಡಿರಿ ಗೊತ್ತಾ? ಸೊ ನಾನು ಹೇಳಿದ್ದೇನಲ್ವ, ಇವಾಗ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ ತಾನೆ. ಇವಾಗ ಬುದ್ಧ ಏನಾಯಿತು ಗೊತ್ತಾ? ಬುದ್ಧ ಏನು ಮಾಡ್ದಪ್ಪ ಅಂತಂದರೆ, ಒಬ್ಬ ಇಬ್ಬರು ಒಬ್ಬ ಶಿಷ್ಯ ಬರ್ತಾನೆ, ಅವ್ನು ಕೇಳ್ತಾನೆ, ಬುದ್ಧನ ಶಿಷ್ಯ ಬಂದು ಕೇಳ್ತಾನೆ, ನನಗೆ ಈ ಈತ ಒಂಥರ ಹೇಳ್ತಾನೆ, ಈತ ಒಂಥರ ಹೇಳ್ತಾನೆ, ನಾ ಯಾರ ಮಾತನ್ನು ನಂಬಲಿ ಅಂತ ಶಿಷ್ಯ ಬಂದು ಮಹಾತ್ಮನ ಬುದ್ಧನ ಕೇಳ್ತಾನೆ, ಯಾರ ಮಾತನ್ನು ನಂಬಲಿ ಮಹಾತ್ಮ ನಾನು ಅಂತ. ಅದಕ್ಕೆ ಬುದ್ಧ ಹೇಳ್ತಾನೆ, ನೀನು ನನ್ನ ಮಾತನ್ನು ನಂಬೇಡ, ಅವ್ರ ಮಾತನ್ನು ನಂಬೇಡ, ನೀನು ಪ್ರತ್ಯಕ್ಷವಾಗಿ ಪ್ರಮಾಣಿಸಿ ನೋಡೋದು, ನಿನ್ನ ಗಮನಕ್ಕೆ ಬರಲಿ ಅದು, ನೀ ಅದನ್ನು ಪ್ರತ್ಯಕ್ಷವಾಗಿ ಕಾಣು, ನೀನು ಅದನ್ನು ಸಹ ಅನುಭವಿಸೋದು ಗೊತ್ತಾಗಲಿ ನಿನಗೆ ಅದ್ರ ಬಗ್ಗೆ, ಆವಾಗ ಅದನ್ನು ನಂಬು, ಅಲ್ಲಿ ತನಕ ಅದನ್ನು ನಂಬೇಡ, ಯಾರು ಹೇಳಿದ್ರು ನಂಬೇಡ ಅಂತಲೇ ಹೇಳ್ತಾನೆ. ಸೊ ಹಂಗಿರ್ಬೇಕಾದ್ರೆ ಫ್ರೆಂಡ್ಸ್, ನಾನು ಹೇಳಿದ್ದನ್ನು ನೀವೇನು ಮಾಡಿರಿ ಅಂದರೆ ನಲ್ವತ್ತೊಂದು ದಿನ ಅಳವಡಿಸ್ಕೊರಿ. ನಲ್ವತ್ತೊಂದು ದಿನ ಹತ್ತು ನಿಮಿಷ, ಹದಿನೈದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಮಾಡ್ತಾ ಹೋಗಿ, ಕಾಲುಗಳನ್ನು ಕ್ರಾಸ್ ಮಾಡಿಕೊಂಡು, ಕೈಗಳನ್ನು ಕ್ರಾಸ್ ಮಾಡಿಕೊಂಡು, ಕಣ್ಣು ಮುಚ್ಕೊಂಡು ಉಸಿರಾಟದ ಮೇಲೆ ಗಮನ ಕೊಡ್ತಾ ಹೋಗಿ. ಸೊ ಕೊಡ್ತಾ ಹೋಗಿ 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 ಒಂದು ನಲ್ವತ್ತೊಂದು ದಿನ ನಾನು ಬಿಡೋದೇ ಇಲ್ಲಪ್ಪ ನಲ್ವತ್ತೊಂದು ದಿನ ಅಂತ ಕಂಟಿನ್ಯೂ ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡಿಕೊಂಡು ನಲ್ವತ್ತೊಂದು ದಿನ ಕಂಟಿನ್ಯೂ ಮಾಡ್ಕೊತ ಹೋಗಿ. ನಲ್ವತ್ತೊಂದು ದಿನ ಆದಮೇಲೆ ನಿಮ್ಗೆ ಏನು ರಿಸಲ್ಟ್ ಸಿಗುತ್ತಲ್ಲ, ಸೊ ಆವಾಗ ನೀವು ನಂಬಿ ನನ್ನ ಮಾತನ್ನು, ಹೌದು ಇವರಲ್ಲಿ ಶಿವಲೀಲಾಲ್ ಅವರಲ್ಲಿ ಹೇಳಿದ್ದು ಒಂದು ಸತ್ಯ ಇದೆ, ಧ್ಯಾನ ನಮಗೆ ಒಳ್ಳೆಯ ದನ ತಂದು ಕೊಡುತ್ತೆ, ಸೊ ನಾ ಮಾಡಲೇಬೇಕು, ಇದರಿಂದ ಇದರಲ್ಲಿ ಏನೋ ಒಂದು ಅದ್ಭುತವಾದ ಶಕ್ತಿ ಇದೆ ಅಂತ ನಿಮಗೆ ಅರಿತಾ ಹೋಗುತ್ತೆ. ಆವಾಗ ನೀವು ಸಮಯವನ್ನು ಹೆಚ್ಚು ಮಾಡ್ಕೊತ ಹೋಗ್ಬೋದು. ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಹಾಫ್ ಆ್ಯನ್ ಅವರ್, ನಿಮ್ಮ ಏಜ್ ಎಷ್ಟಿದೆ ಅಷ್ಟು ಮಾಡ್ಕೊತ ಹೋಗ್ಬೋದು. ನೋಡಿ, ನೀವು ಇದು ಟ್ರೈ ಮಾಡಿರಿ. ನಾ ಇವತ್ತು ಹೇಳಿದ್ದೇನಲ್ಲ, ನೀವು ಇದನ್ನು ಟ್ರೈ ಮಾಡಿ. ಸೊ ನಾನು ಇನ್ನೂ ಇದೆ ಇದ್ರ ಬಗ್ಗೆ, ನಾಳೆನೂ ಇದು ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಹೇಳ್ತೇನೆ ನಾನು. ಇವತ್ತು ಇಷ್ಟೇ ಸಾಕು. ಇವತ್ತಿಂದ ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ, ನೀವು ಅದ್ಭುತವನ್ನು ಸೃಷ್ಟಿಸ್ತೀರ. ಈ ಥರ ಮಾಡೋದ್ರಿಂದ ನಿಮ್ಮಲ್ಲಿ ಅದ್ಭುತವಾದ ರಿಸಲ್ಟ್ ಬರುತ್ತೆ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೆ ಇದ್ರ ಬಗ್ಗೆ ಮಾತಾಡ್ತೀನಿ. Thank you so much. ನೀವು ನನ್ನ ವಿಡಿಯೋವನ್ನು ಇಷ್ಟೊತ್ತು ಗಮನ ಕೊಟ್ಟು ಕೇಳಿದ್ದಕ್ಕೆ ನಿಮಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. Thank you so much.